ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವರ್ಷಿಣಿ ಜಾನಕಿರಾಮ್. ಡೈಲಿ ಸ್ಟೋರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಏನಪ್ಪಾ ಅಂತ ಹೇಳಿದ್ರೆ, anjaneya ಮದುವೆಯಾಗಿರೋ ಉಲ್ಲೇಖಗಳ ಬಗ್ಗೆ ನಾನು ಮುಂದಿನ ಭಾಗನ ಹೇಳ್ತೀನಿ ಅಂತ ಹೇಳಿದ್ದೆ. ಅದೇ ಮುಂದುವರೆದ ಭಾಗನ ಇವತ್ತು ನಾನು ಹೇಳ್ತಾ ಇದ್ದೀನಿ. ಮತ್ತೆ ತಡ, ಶುರು ಮಾಡೋಣ. ಎಸ್, ನೀವು ಹಿಂದಿನ ಭಾಗದಲ್ಲಿ ಸುವರ್ಚಲ ದೇವಿ ಕಥೆನ ನೋಡಿರ್ತೀರಾ, ನೋಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ನೋಡಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. Thailand ramayana ದ ಪ್ರಕಾರ Ravana ನಿಗೆ ಒಬ್ಳು ಮಗಳಿರ್ತಾಳೆ, Suvarnamacha ಅನ್ನುವಂತಹ ಒಂದು ಮಗಳಿರ್ತಾಳೆ. ಅವಳು ಅತ್ಯಂತ ಸುಂದರವಾದಂತಹ ಮತ್ಸ್ಯಕನ್ಯೆ ಆಗಿರ್ತಾಳೆ. ಮತ್ಸ್ಯಕನ್ಯೆ ಆಗಿರುವಂತಹ ತನ್ನ ಮಗಳಾದ ಸುವರ್ಣಮಚನ ಕರೆದುಬಿಟ್ಟು Ravana ಒಂದಿನ ಹೇಳ್ತಾನೆ, ನೋಡು, Rama ಅನ್ನುವವನು ಅವನ ವಾನರ ಸೇನೆಯ ಜೊತೆಗೆ ಸೇತುವೆನ ನಿರ್ಮಾಣ ಮಾಡ್ತಾ ಇದ್ದಾನೆ ನಮ್ಮ ರಾಜ್ಯಕ್ಕೆ ಆಕ್ರಮಣ ಮಾಡಕ್ಕೆ, ನೀನು ಅದನ್ನ ಧ್ವಂಸ ಮಾಡ್ಬೇಕು ಅಂತ ಹೇಳ್ತಾನೆ. ಹಾಗೆ ಅವನು ಸುಳ್ಳು ಕಥೆಗಳನ್ನ ರಾಮನ್ ಬಗ್ಗೆ ಹೇಳ್ತಾನೆ. Rama ನಮ್ಮ ಆಸ್ಥಾನಕ್ಕೆ ಮುಂಚೆನೂ ಆಕ್ರಮಣ ಮಾಡಿದ್ದ, ನೀನು ಅದನ್ನ ಧ್ವಂಸ ಮಾಡ್ಲೇಬೇಕು ಅಂತ ಎಲ್ಲ ಸುವರ್ಣ ಮಚಂಗೆ ಸುಳ್ಳು ಸುಳ್ಳು ಕಥೆಗಳನ್ನ ಹೇಳ್ಬಿಟ್ಟು ಅವನ ಭಾಗದ ಕಥೆಗಳನ್ನ ಮಾತ್ರ ಹೇಳ್ಬಿಟ್ಟು ಕಳಿಸ್ಬಿಡ್ತಾನೆ. ಹೋಗಿ ನೀನು ಧ್ವಂಸ ಮಾಡಿ ಬಾ Rama ಸೇತುವೆನ ಅಂತ ಹೇಳ್ತಾನೆ. ಅವಳು ನಳ ಸೇತುವೆ ಹತ್ರ ಬರ್ತಾಳೆ. ನಳ ಸೇತುವೆ ಅಂದ್ರೆ Rama ಸೇತುವೆಗೆ ಹಿಂದೆ ನಳ ಸೇತುವೆ ಅಂತ ಕರಿತಾ ಇದ್ರು. ಅಲ್ಲಿ ಬಂದ್ಬಿಟ್ಟು ಇನ್ನೇನ್ ಧ್ವಂಸ ಮಾಡಕ್ಕೆ ಅಂತ ಎಲ್ಲ ರೆಡಿ ಆಗಿರ್ತಾಳೆ. ಅವಾಗ ಆ ವಿಷಯ ತಿಳಿದಂತ anjaneya Suvarnamacha ಇರುವಂತಹ ಜಾಗಕ್ಕೆ ಬರ್ತಾನೆ. ಬಂದ್ಬಿಟ್ಟು ಸುವರ್ಣ ಮಚಂಗೆ ಬೇಡ್ಕೊಂತಾನೆ, ನೋಡು ನೀನ್ ಮಾಡ್ತಾ ಇರೋದು ತಪ್ಪು, Ravana ನಿಂಗೆ ಸುಳ್ಳು ಕತೆಗಳನ್ನ ಹೇಳಿ ಕಳ್ಸಿದಾನೆ, Ravana ಸೀತಾಮಾತೆನ ಅಪಹರಣ ಮಾಡಿದ್ಕೋಸ್ಕರ ನಾವು ಬರ್ತಾ ಇದೀವಿ ವಿನಃ ನಾವು ಸುಮ್ನೆ ಅವನ ಮೇಲೆ ದಾಳಿನ ಮಾಡ್ತಾ ಇಲ್ಲ, ನೀನ್ ದಯವಿಟ್ಟು ಇದನ್ನ ಈ ಈ ಈ ಕೆಲ್ಸನ ಇಲ್ಲಿಗೆ ನಿಲ್ಸ್ಬೇಕು, ನೀನು ಈ ತರ ನೀನ್ ಮಾಡೋದ್ರಿಂದ ನಮ್ ಸೈನ್ಯಕ್ಕೆ ತುಂಬಾ ತೊಂದರೆ ಆಗುತ್ತೆ, ದಯವಿಟ್ಟು ಈ ಕೆಲ್ಸನ ಮಾಡ್ಬೇಡ ಅಂತ ಹೇಳ್ಬಿಟ್ಟು anjaneya ಸುವರ್ಣ ಮಚಂಗೆ ಪರಿಪರಿಯಾಗಿ ಬೇಡ್ಕೊಂತಾನೆ. anjaneya ಬೇಡ್ಕೊಳೋದನ್ನ ನೋಡ್ಬಿಟ್ಟು ಸುವರ್ಣ ಮಚಂಗೆ ಅನ್ಸುತ್ತೆ, ಹೌದು ನಾನ್ ಮಾಡ್ತಾ ಇರೋದು ತಪ್ಪು, ಇವರಿಗೆ ನಾನು ಅಡ್ಡಿ ಪಡಿಸ್ಬಾರ್ದು, ಇವ್ರು ಇವ್ರ ಕೆಲ್ಸ ಇವ್ರು ಮಾಡ್ಲಿ ಅಂತ ಹೇಳ್ಬಿಟ್ಟು ಧ್ವಂಸ ಮಾಡೋದನ್ನ ನಿಲ್ಲಿಸ್ತಾಳೆ. ನಿಲ್ಸ್ಬಿಟ್ಟು ಅವಳಿಗೆ ಅವಳ ಮನ್ಸಲ್ಲಿ ಅನ್ಸಿದ್ನ ಒಂದ್ ಮಾತನ್ನ Anjaneya ಗೆ ಹೇಳ್ಬೇಕು ಅನ್ಕೋತಾಳೆ. Anjaneya ನ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ, ನಾನು ಈ ಕೆಲಸ ಮಾಡಲ್ಲ, ನಿಲ್ಲಿಸ್ತೀನಿ, ನನಗೆ ಗೊತ್ತಾಗ್ತಾ ಇದೆ, ನನ್ನ ತಪ್ಪಿನ ಅರಿವಾಗ್ತಾ ಇದೆ, ಇದನ್ನ ಮಾಡೋದ್ರಿಂದ ನಿಮ್ ಸೈನ್ಯಕ್ಕೆ ತೊಂದರೆ ಆಗುತ್ತೆ, ನಾನು ಇದನ್ನ ಮಾಡಲ್ಲ, ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನೊಂದು ವಿಷಯನ ಹೇಳ್ತಾಳೆ. ನನಗೆ ನಿನ್ನ ನೋಡಿದ ಕೂಡಲೇ ನನ್ ನಿನ್ನ ಮೃದು ಸ್ವಭಾವ, ನೀನು ನನ್ನನ್ನ ಬೇಡ್ಕೊಂತ ಇರೋ ರೀತಿ ನನಗೆ ತುಂಬಾ ಇಷ್ಟ ಆಯ್ತು, ಅದು ನನಗೆ ನಿನ್ನ ಮದ್ವೆ ಆಗ್ಬೇಕು ಅಂತ ಅನ್ಸ್ತಾ ಇದೆ, ನನ್ನನ್ನ ಮದ್ವೆ ಆಗ್ತೀಯಾ ಅಂತ ಹೇಳ್ಬಿಟ್ಟು Anjaneya ಗೆ Suvarnamacha ಕೇಳ್ತಾಳೆ. ಆಗ anjaneya ಏನ್ ಹೇಳ್ತಾಳೆ ಅಂದ್ರೆ, ಇಲ್ಲ ಇಲ್ಲ ಆಗಲ್ಲ, ನಾನು ಆ ಜನ್ಮ ಬ್ರಹ್ಮಚಾರಿ, ಹಾಗೆ ನಾನು ಬ್ರಹ್ಮಚಾರತ್ವನ ತುಂಬಾ ನಿಷ್ಠೆಯಿಂದ ಪಾಲನೆ ಮಾಡ್ತೀನಿ, ಹಾಗಾಗಿ ನಾನು ನಿನ್ನ ಮದ್ವೆ ಆಗಕ್ಕೆ ಆಗಲ್ಲ ಅಂತ anjaneya ಸುವರ್ಣ ಮಚಂಗೆ ಹೇಳ್ತಾನೆ. ಹಾಗೆ anjaneya ಅವಳನ್ನ ಪ್ರೀತಿ ಕೂಡ ಮಾಡೋದಿಲ್ಲ, ಅವಳನ್ನ ಮದ್ವೆ ಕೂಡ ಆಗೋದಿಲ್ಲ.
ಆದ್ರೆ Anjaneya ತನ್ನ ದೈವ ಶಕ್ತಿಗಳನ್ನ ಉಪಯೋಗಿಸಿ ಸುವರ್ಣ ಮಚಂಗೆ ಒಂದು ಮಗನನ್ನ ಕರುಣಿಸ್ತಾನೆ. ಈ ಕಥೆಯ ಹಿಂದೆ ಥಾಯ್ಲೆಂಡ್ನ Ramayana ದಲ್ಲಿ ಉಲ್ಲೇಖ ಇದೆ. ಈ ಕಥೆಯ ಬಗ್ಗೆ ನಮ್ಮ ಭಾರತದಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ. ಇದು ಈ ಕಥೆನ ನಮ್ಮ ಭಾರತದಲ್ಲಿ ಯಾರು ಒಪ್ಪೋದು ಕೂಡ ಇಲ್ಲ. ಹೋಪ್ ಈ ಕತೆ ನಿಮ್ಗೆ ಇಷ್ಟ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. Anjaneya ಮದುವೆಯ ಬಗ್ಗೆ ಇನ್ನೂ ಕೆಲವು ಉಲ್ಲೇಖಗಳಿದೆ. ಆ ಉಲ್ಲೇಖಗಳನ್ನ ನಾನು ಮುಂದಿನ ಭಾಗದಲ್ಲಿ ಮತ್ತೆ ನಿಮ್ಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.